ಬಂಗಾರಪೇಟೆ ಮತ್ತು ಕೋಲಾರದ ಮುಖ್ಯ ರಸ್ತೆಯ ಎಸ್ಎನ್ ಸಿಟಿ ಬಳಿ ಅಪರಿಚಿತ ವಯೋವೃದ್ಧರೊಬ್ಬರು ಆಹಾರ ನೀರು ಇಲ್ಲದೆ ಅನಾಥರಾಗಿ ಮಲಗಿರುವುದನ್ನು ಗಮನಿಸಿದ ಸಿಬ್ಬಂದಿ ಅಸ್ಲಾಂ ಪಾಷಾ ಮತ್ತು ಶ್ರೀನಿವಾಸ್ ರವರು ವಯೋವೃದ್ಧನನ್ನ ರಕ್ಷಿಸಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಿದಂತಹ ಘಟನೆಯೊಂದು ನಡೆದಿದೆ. ಮಾನವೀಯತೆಯನ್ನ ಮೆರೆದಿದ್ದಾರೆ. ಇನ್ನು ಪೊಲೀಸರ ಈ ಒಂದು ಕಾರ್ಯಾಚರಣೆಗೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ಕೂಡ ವ್ಯಕ್ತವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮಾತನಾಡಿದ BJP ಎಸ್ಸಿ ಮೋರ್ಚಾ ಕಾರ್ಯಕಾರಿ ಸಮಿತಿ ಸದಸ್ಯ ಮಧುಸೂದನ್, ಪೊಲೀಸ್ ಇಲಾಖೆ ಅತ್ಯಂತ ಜವಾಬ್ದಾರಿಯುತವಾಗಿ ತನ್ನ ಕರ್ತವ್ಯವನ್ನ ನಿರ್ವಹಿಸುತ್ತಿದೆ. ಆ ಮೂಲಕ ವಯೋವೃದ್ಧನ ರಕ್ಷಣೆಗೆ ನಿಂತಿರುವುದು ಅವರ ಬದ್ಧತೆಯ ಪ್ರತೀಕವಾಗಿದೆ. ಸಿಬ್ಬಂದಿಯಾದ ಅಸ್ಲಂ ಪಾಷಾ ಮತ್ತು ಶ್ರೀನಿವಾಸ್ ರವರಿಗೆ ಅಭಿನಂದನೆಗಳು ಅಂತ ತಿಳಿಸಿದರು. ವರದಿ Saifulla, A B news, Bangarapete.
S N city ರಸ್ತೆಯಲ್ಲಿ ಒಬ್ಬರು ವಯಸ್ಸಾದವರು ಊಟ ನೀರು ಇಲ್ಲದೆ ಬಿದ್ದಿದ್ರು. ಅದನ್ನು ಒನ್ ಒನ್ ಟೂ ಸಿಬ್ಬಂದಿಗಳು ನೋಡ್ಕೊಂಡು ಹೋಗೋರು. ಆದರೆ ಆ ಯಪ್ಪನ ಎತ್ಕೊಂಡು ಬಂದು ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಕೊಟ್ಟು ಅವ್ರನ್ನ ಕಾಪಾಡಿದ್ದಾರೆ. ಅಸ್ಲಂ ಪಾಷಾ ಅನ್ನೋರು, ಶ್ರೀನಿವಾಸ್ ಅನ್ನೋರು, ಅವರಿಗೆ ನನ್ನ ಅಭಿನಂದನೆಗಳು ಹೇಳ್ತೇನೆ.